Hey guys, ಎಲ್ಲರಿಗೂ ನನ್ನ ಚಾನಲ್ನಲ್ಲಿ welcome. So guys, ಇವತ್ತಿನ ರೀಡಿಂಗ್ ಬಂದು ಪಿಕ್ ಅ card reading ಇರುತ್ತೆ. ಈ ಒಂದು ಪಿಕ್ ಅ card reading ಯಾರ್ಯಾರಿಗೆ ರೆಸೊನೇಟ್ ಆಗತ್ತೆ ಅಂದ್ರೆ, ಯಾರೆಲ್ಲ ಟೂ ಸೈಡೆಡ್ ಲವರ್ಸ್ ಇದ್ದೀರಾ, ಕಮ್ಯುನಿಕೇಶನ್ ಮಾಡ್ತಾ ಇದ್ದೀರಾ, ರಿಲೇಶನ್ಶಿಪ್ ಅಲ್ಲಿ ಇದ್ದೀರಾ, ಸಂಬಂಧದಲ್ಲಿ ಇದ್ದೀರಾ ಅಂತವ್ರಿಗೆ ಈ ಒಂದು ರೀಡಿಂಗ್ ರೆಸೊನೇಟ್ ಆಗುತ್ತೆ. ಸೊ ಡೆಫಿನೆಟ್ಲಿ ಇದು ಮದ್ವೆ ಆಗಿರುವಂತಹ ವ್ಯಕ್ತಿಗಳಿಗೆ ರೆಸೊನೇಟ್ ಆಗತ್ತೆ ಅಂತ ಹೇಳ್ಬೋದು. ಹಸ್ಬೆಂಡ್ ಅಂಡ್ ವೈಫ್ಗೂ ರೆಸೊನೇಟ್ ಆಗತ್ತೆ, ಪ್ರೀತಿ ಪ್ರೇಮದಲ್ಲಿರುವಂತ ವ್ಯಕ್ತಿಗಳಿಗೂ ರೆಸೊನೇಟ್ ಆಗತ್ತೆ. ಸೊ ಎಲ್ಲಾರು ನೋಡಿ ಅಂತ ಹೇಳ್ತಾ, ಸೊ ಮುಂದೆ ಬರುವಂತ ದಿನಗಳಲ್ಲಿ ನಿಮ್ಮ ಸಂಬಂಧದಲ್ಲಿ ಏನೆಲ್ಲ ಬದಲಾವಣೆಗಳು ಆಗ ಆಗ್ತಾ ಇದೆ ಅದೆಲ್ಲಾನು ಕೂಡ ಈ ಒಂದು ರೀಡಿಂಗ್ ಅಲ್ಲಿ ಇರುತ್ತೆ. ಇದೊಂದು general love reading. ಸೊ ಮುಂದೆ ಬರುವಂತ ದಿನಗಳಲ್ಲಿ ನಿಮ್ಮ ಕನೆಕ್ಷನ್ ಅಲ್ಲಿ, ನಿಮ್ಮ ಸಂಬಂಧದಲ್ಲಿ ಏನೆಲ್ಲ ಬದಲಾವಣೆಗಳಾಗಬಹುದು, ಏನೆಲ್ಲ ಆಗತ್ತೆ ಮುಂದೆ ಬರುವಂತ ದಿನಗಳಲ್ಲಿ, ಪ್ರತಿಯೊಂದು ಮಾಹಿತಿನಲ್ಲಿ ಈ ಒಂದು ರೀಡಿಂಗ್ ಅಲ್ಲಿ ತಿಳಿಸ್ಕೊಡ್ತಾ ಇದೀನಿ. ಸೊ ದಯವಿಟ್ಟು ಈ ಒಂದು ರೀಡಿಂಗ್ನ ಫುಲ್ ನೋಡಿ ಅಂತ ಹೇಳ್ತಾ, ಸೊ ಎಸ್ ಗೈಸ್, ಇವಾಗ ರೀಡಿಂಗ್ನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಗೈಸ್, ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಬೆಲ್ ಐಕಾನ್ ಪ್ರೆಸ್ ಮಾಡೋದು ಯಾವುದೇ ಕಾರಣಕ್ಕೂ ಮರಿಬೇಡಿ ಅಂತ ಹೇಳ್ತಾ, ಇಲ್ಲಿ ನಾನು ಟೂ ಕ್ರಿಸ್ಟಲ್ಸ್ನ ಕೊಟ್ಟಿದ್ದೀನಿ. ಟೂ ಹಾರ್ಟ್ ಶೇಪ್ ಕ್ರಿಸ್ಟಲ್ಸ್ ಇದೆ. ಸೊ ಫಸ್ಟ್ ಕ್ರಿಸ್ಟಲ್ ಬಂದು clear quartz and second crystal ಬಂದು ಅಮೆಥಿಸ್ಟ್. ಇವೆರಡು ಕ್ರಿಸ್ಟಲ್ ಅಲ್ಲಿ ಯಾವ ಕ್ರಿಸ್ಟಲ್ ನಿಮಗೆ ಅಟ್ರಾಕ್ಟ್ ಆಗ್ತಾ ಇದೆ ಆ ಕ್ರಿಸ್ಟಲ್ನ ನೀವು ಚೂಸ್ ಮಾಡ್ಕೊಳ್ಳಿ. I think ಇವಾಗ ನೀವು ಚೂಸ್ ಮಾಡ್ಕೊಂಡಿದ್ದೀರಾ ಅನ್ಕೊಳ್ತೀನಿ. ಚೂಸ್ ಮಾಡದೇ ಇರೋರು ವಿಡಿಯೋನ ಪಾಸ್ ಮಾಡಿಯೂ ಸಹ ಚೂಸ್ ಮಾಡ್ಕೊಳ್ಬೋದು ಅಂತ ಹೇಳ್ತಾ, ಸೊ ಎಸ್ ಗೈಸ್, ಇವಾಗ ರೀಡಿಂಗ್ನ ಸ್ಟಾರ್ಟ್ ಮಾಡೋಣ. ಗೈಸ್, ಯಾರೆಲ್ಲ ಕ್ಲಿಯರ್ ಕಾರ್ಡ್ಸ್ನ ಚೂಸ್ ಮಾಡ್ಕೊಂಡಿದ್ದೀರಾ, ಸೊ ಇವಾಗ ನೋಡೋಣ ಮುಂದೆ ಬರುವಂತ ದಿನಗಳಲ್ಲಿ ನಿಮ್ಮ ಕನೆಕ್ಷನ್ ಅಲ್ಲಿ ಏನೆಲ್ಲ ಬದಲಾವಣೆಗಳಾಗತ್ತೆ ಅಂತ. So let's begin. One second guys. Okay, so bottom of the card ನನಗೆ ಇರೋಫೆಂಟ್ ಇದೆ. ಸೊ ಗೈಸ್, ಯಾರೆಲ್ಲ ಫಸ್ಟ್ ಪೈಲ್ನ ಇಲ್ಲಿ ಚೂಸ್ ಮಾಡ್ಕೊಂಡಿದ್ರ, bottom of the card Hierophant ಇದೆ and have Queen of Wands, High Priestess, okay, and Seven of Swords, Justice, ಏಟ್ ಆಫ್ ಕಪ್ಸ್ ಜೊತೆಗೆ ನನಗೆ ನೈನ್ ಆಫ್ ವ್ಯಾಂಡ್ಸ್ ಕಾರ್ಡ್ ಇದೆ. ಸೊ ಗೈಸ್, ನನಗೆ ಎಲ್ಲ ಕಾರ್ಡ್ಸ್ ಪ್ರಕಾರ ಏನ್ ಇಂಟೆನ್ಷನ್ ಬರ್ತಾ ಇದೆ ಅಂದ್ರೆ, ಸೊ ಕರೆಂಟ್ಲಿ ನಿಮ್ಮ ಕನೆಕ್ಷನ್ ಅಲ್ಲಿ ತುಂಬಾನೇ ಕಾಂಪ್ಲಿಕೇಶನ್ಸ್ ಆಗ್ತಾ ಇದೆ, ನಿಮ್ಮಿಬ್ಬರ ಮಧ್ಯೆ ತುಂಬಾನೇ ಆರ್ಗ್ಯುಮೆಂಟ್ಸ್ ಆಗ್ತಾ ಇದೆ, ಜಗಳ ಆಗ್ತಾ ಇದೆ ಅಂತ ನಾನು ಹೇಳ್ಬೋದು. ಎಲ್ಲೋ ಒಂದು ಕಡೆ ನಿಮ್ಮ ವ್ಯಕ್ತಿ ನಿಮಗೆ ತುಂಬಾನೇ ಹರ್ಟ್ ಮಾಡ್ತಾ ಇದ್ದಾರೆ, ಪೇನ್ ಮಾಡ್ತಾ ಇದ್ದಾರೆ. ಸೊ ನಿಮ್ಮ ವ್ಯಕ್ತಿಗೆ ಇವಾಗ ರಿಯಲೈಸೇಷನ್ ಆಗ್ತಾ ಇದೆ ದಟ್ ನನಗೆ ನನ್ನ ವ್ಯಕ್ತಿ ಕಡೆಗೆ, ನನ್ನ ವ್ಯಕ್ತಿ ಜೊತೆಗೆ ನಾನು I think ನಾನು ತುಂಬಾ ಸಂತೋಷವಾಗಿರ್ಬೇಕು, ಖುಷಿಯಾಗಿರ್ಬೇಕು ಅಂತ. ಸೊ ಮುಂದೆ ಬರುವಂತ ದಿನಗಳಲ್ಲಿ ನಿಮ್ಮ ಕನೆಕ್ಷನ್ ಅಲ್ಲಿ there is transformation ಅಂತ ನನ್ಗೆ ಕಾಣಿಸ್ತಾ ಇದೆ. ಸೊ ಇವತ್ತು ನಿಮ್ಮಿಬ್ಬರ ಮಧ್ಯೆ ಏನ್ ಕಾಂಪ್ಲಿಕೇಶನ್ಸ್ ಇದೆ, ಏನೆಲ್ಲ ಜಗಳ ಆಗ್ತಾ ಇದೆ, ಯಾವ್ದಕ್ಕೆಲ್ಲ ಆರ್ಗ್ಯುಮೆಂಟ್ಸ್ ಆಗ್ತಾ ಇದೆ, ಏನೆಲ್ಲ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಆಗ್ತಾ ಇದೆ, ಅದೆಲ್ಲಾನು ಕೂಡ ಮುಂದೆ ಬರುವಂತ ದಿನಗಳಲ್ಲಿ ಸರಿ ಹೋಗುತ್ತೆ, ಹೀಲ್ ಆಗತ್ತೆ ಅಂತ ಹೇಳ್ಬೋದು. ಸೊ ನಿಮ್ಮಿಬ್ಬರ ಮಧ್ಯೆ ಏನಕ್ಕೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಆಗ್ತಾ ಇರುತ್ತೆ, ಏನಕ್ಕೆ ಅಷ್ಟೆಲ್ಲ ಸಡನ್ ಆಗಿ ಶಿಫ್ಟ್ ಆಗ್ತಾ ಇದೆ ನಿಮ್ಮ ಕನೆಕ್ಷನ್ ಅಲ್ಲಿ ಎನರ್ಜೀಸ್ ಅನ್ನೋದಾದ್ರೆ, ಎಲ್ಲ ಒಂದ್ ಕಡೆ ನಿಮ್ಮ ಕನೆಕ್ಷನ್ ಅಲ್ಲಿ there is a justice serving ಅಂತ ಹೇಳ್ಬೋದು. ಇದೊಂದು ಜಸ್ಟಿಸ್ ಸರ್ವಿಂಗ್ ಅಲ್ಲಿ ನಿಮ್ಮ ಒಂದು ಕನೆಕ್ಷನ್ ಫೇಸ್ ಅಲ್ಲಿ ಇದೆ ಅಂತ ಹೇಳ್ಬೋದು. ಸೊ ಜಸ್ಟಿಂಗ್ ಜಸ್ಟಿಂಗ್ ಜಸ್ಟಿಸ್ ಸರ್ವಿಂಗ್ ಅಂತ ಅಂದ್ರೆ ಏನು ಅಂತ ಅಂದ್ರೆ, I think ನಿಮ್ಮ ಕರ್ಮ. ಸೊ ನಿಮ್ಮ ನೀವು ಮಾಡಿರುವಂತಹ ಕರ್ಮ ಅಂದ್ರೆ ಒಳ್ಳೆ ಕರ್ಮ ಆಗಿರ್ಬೋದು. ಆ ಒಂದು ಒಳ್ಳೆ ಕರ್ಮಕ್ಕೆ ಇವಾಗ ಜಸ್ಟಿಸ್ ಕೊಡುವಂತ ಸಮಯ. ಆ ಒಂದು ಎನರ್ಜಿ ನಿಮ್ಮ ಕನೆಕ್ಷನ್ ಅಲ್ಲಿ ಬರ್ತಾ ಇರೋದ್ರಿಂದ ನಿಮ್ಮ ಕನೆಕ್ಷನ್ ಅಲ್ಲಿ ಕೆಲವೊಂದು ಕಡೆ ಏರುಪೇರುಗಳಾಗ್ತಾ ಇದೆ, ನಿಮ್ಮಿಬ್ರ ಮಧ್ಯೆ ಕೆಲವೊಂದು ಸತಿ ಕಾನ್ಫ್ಲಿಕ್ಟ್ಸ್ ಆಗ್ತಾ ಇದೆ, ಜಗಳ ಆಗ್ತಾ ಇದೆ ಅನ್ನೋ ಅನ್ನೋದಾದ್ರೆ, ಸೊ I think ಕೆಲವೊಂದು ಕಡೆ ಮುಂದೆ ಬರುವಂತ ದಿನಗಳಲ್ಲಿ ಈ ಒಂದು ಕನೆಕ್ಷನ್ ಹೀಲ್ ಆಗತ್ತೆ, ಸರಿ ಹೋಗುತ್ತೆ, ಮುಂದುವರಿಬೋದು. ನಿಮ್ಮ ವ್ಯಕ್ತಿ ನಿಮ್ಮ ಜೊತೆಗೆ ಕರೆಂಟ್ಲಿ ತುಂಬಾನೇ ಆನೆಸ್ಟಿ ಆಗಿದ್ದಾರೆ. ಆ ಒಂದು ವ್ಯಕ್ತಿಗೆ ನೀವು ತುಂಬಾನೇ ಇಂಪಾರ್ಟೆಂಟ್ ಇದ್ದೀರಾ, ಅವರ ಫಸ್ಟ್ ಪ್ರಿಯಾರಿಟಿನೇ ನೀವಾಗಿದ್ದೀರಾ. ಸೊ ಖಂಡಿತ ಮುಂದೆ ಬರುವಂತ ದಿನಗಳಲ್ಲಿ ನಿಮ್ಮ ಕನೆಕ್ಷನ್ ಅಲ್ಲಿ ಥರ್ಡ್ ಪಾರ್ಟಿ ಸಿಚುಯೇಷನ್ ಆಗಿರ್ಬೋದು, ನಿಮ್ ನೀವ್ ಅನ್ಕೊಂಡಿದ್ ಏನ್ ಆಸೆಗಳಿದೆ ಅದೆಲ್ಲಾನು ಫುಲ್ಫಿಲ್ ಆಗತ್ತೆ, ಥರ್ಡ್ ಪಾರ್ಟಿ ಸಿಚುಯೇಷನ್ ಹೀಲ್ ಆಗತ್ತೆ, ಥರ್ಡ್ ಪಾರ್ಟಿ ಸಿಚುಯೇಷನ್ ಎಂಡ್ ಆಗತ್ತೆ, ನಿಮ್ಮ ಕನೆಕ್ಷನ್ ಅಲ್ಲಿ ಎಲ್ಲಾನು ಕೂಡ ಸರಿ ಹೋಗುತ್ತೆ. ಸೊ ಪಾಸಿಟಿವ್ ಆಗಿರ್ಬೇಕು. ಸೊ ಎಲ್ಲ ಒಂದು ಕಡೆ ನಿಮ್ಮ ಕನೆಕ್ಷನ್ ಅಲ್ಲಿ ನಿಮ್ಗೆ ಹೋಪ್ ಇಲ್ಲ, ಭರವಸೆ ಇಲ್ಲ, ಬಿಲೀವ್ನೆಸ್ ಇಲ್ಲ. ಸೊ ನಿಮ್ಮ ವ್ಯಕ್ತಿ ತುಂಬಾನೇ ಇಲ್ಲಿ ಎಫರ್ಟ್ ಆಗ್ತಾ ಇದ್ರೆ, ನನ್ನ ವ್ಯಕ್ತಿನ ನಾನು ಉಳಿಸ್ಕೊಳ್ಬೇಕು, ನನ್ನ ವ್ಯಕ್ತಿನ ನಾನು ಪ್ರೀತಿ ಮಾಡ್ಬೇಕು. ಸೊ ನಿಮ್ಮಿಬ್ಬರ ಮಧ್ಯೆ ಇವತ್ತು ತುಂಬಾನೇ ಪ್ರಾಬ್ಲಮ್ಸ್ ಇರ್ಬೋದು, ಎಲ್ಲಾನು ಇರ್ಬೋದು, ಬಟ್ ಮುಂದೆ ಬರುವಂತ ದಿನಗಳಲ್ಲಿ ಅದೆಲ್ಲಾನು ಸರಿ ಹೋಗುತ್ತೆ ಅಂತ ನಾನು ಹೇಳ್ತೀನಿ. ಸೊ ನಿಮ್ಮಿಬ್ರ ಮಧ್ಯೆ ತುಂಬಾನೇ ಪ್ರೀತಿ ಬರುತ್ತೆ, ಕೇರ್ ಬರುತ್ತೆ, ನಿಮ್ಮ ವ್ಯಕ್ತಿಗೆ ನಿಮ್ಮ ಮೇಲೆ ಇನ್ನೂ ಪ್ರೀತಿ ಹೆಚ್ಚಾಗತ್ತೆ, ಗೌರವ ಹೆಚ್ಚಾಗತ್ತೆ, ನಂಬಿಕೆ ಹೆಚ್ಚಾಗತ್ತೆ, ಬಿಲೀವ್ ಹೆಚ್ಚಾಗತ್ತೆ, ನಿಮ್ಮ ಮೇಲೆ ತುಂಬಾನೇ ಹೋಪ್ಸ್ ಹೆಚ್ಚಾಗತ್ತೆ ಅಂಡ್ ಎಕ್ಸ್ಪೆಕ್ಟೇಷನ್ ಕೂಡ ನಿಮ್ಮ ವ್ಯಕ್ತಿಗೆ ಹೆಚ್ಚಾಗತ್ತೆ. ಸೊ ಅದೆಲ್ಲ ಹೆಚ್ಚಾಗ್ಬೇಕು ಅಂದ್ರೆ ಇವತ್ತು ನೀವ್ ಯಾವ ತರ ಫೇ ನೀವ್ ಯಾವ ತರ ಸಿಚುಯೇಷನ್ ಅಲ್ಲಿ ನೀವಿದ್ದೀರಾ, ಅದನ್ನ ನೀವು ಅಕ್ಸೆಪ್ಟ್ ಮಾಡ್ತಾ ಬರ್ಬೇಕಾಗುತ್ತೆ. ಸೊ ಇವಾಗ ನೋಡಿ, ನಿಮ್ಮ ಕನೆಕ್ಷನ್ ಏನು ಸರಿ ಹೋಗ್ತಾ ಇದೆ ಅಂಡ್ ಅಲ್ಲಿ ತುಂಬಾನೇ ಪ್ರಾಬ್ಲಮ್ಸ್ ಇದೆ ಅಂತ ಬಂದಾಗ ಅದನ್ನ ನಾವು let go ಮಾಡೋದಕ್ಕಿಂತ ಅದನ್ನ ನಾವು ಅಕ್ಸೆಪ್ಟ್ ಮಾಡಿ ಮುಂದೆ ಆಗೋದ್ರ ಬಗ್ಗೆ ಯೋಚನೆ ಮಾಡ್ಬೇಕಾಗತ್ತೆ. ಸೊ ಇವಾಗ ನೀವೇನ್ ತಪ್ಪು ಮಾಡ್ತಾ ಇದ್ದೀರಾ, ಸೊ ನಿಮ್ಮ ವ್ಯಕ್ತಿ ಬೇಜಾರ್ ಮಾಡ್ತಾ ಇದ್ದಾರೆ ಅಂದ್ರೆ ನೀವು ಅವ್ರಿಗೆ ಬೇಜಾರ್ ಮಾಡ್ತಾ ಇದ್ದೀರಾ. ಸೊ ನಿಮ್ಮ ವ್ಯಕ್ತಿ ನಿಮ್ಗೆ ಖುಷಿ ಕೊಡ್ತಾ ಇದ್ದಾರೆ ಅಂದ್ರೆ ನೀವು ಅವ್ರಿಗೆ ಖುಷಿ ಕೊಡ್ತಾ ಇದ್ದೀರಾ. It is not like that. So ನಿಮ್ಮ ವ್ಯಕ್ತಿ ಪ್ರಾಬ್ಲಮ್ಸ್ ಏನಿದೆ, I think ನಿಮ್ಮ ವ್ಯಕ್ತಿಗೂ ನಿಮ್ದು there is ten to twelve years age gap ಅಂತ ನಾನು ಹೇಳ್ತೀನಿ. ಸೊ ನಿಮ್ಮ ವ್ಯಕ್ತಿಗೆ ನೀವು ಬೇಕು, ನಿಮಗೆ ನಿಮ್ಮ ವ್ಯಕ್ತಿ ಬೇಕು. So in the same way ನೀವು ಕೂಡ ಅದನ್ನೇ ಆಸೆ ಪಡ್ತೀರ, ನನ್ನ ವ್ಯಕ್ತಿ ನನ್ನ ಜೊತೆಗಿರ್ಲಿ, ನನ್ನ ವ್ಯಕ್ತಿ ನನ್ನ ಜೊತೆಗಿರ್ಲಿ, ಅವ್ರ ನನ್ನ ಜೊತೆ ಕಮ್ಯುನಿಕೇಶನ್ ಮಾಡಲಿ, ಅವ್ರ ಜೊತೆ ನಾನು ಸರಿಯಾಗಿ ನಡ್ಕೊಳ್ಳಿ, ಅವ್ರು ನನ್ನ ಪ್ರೀತಿ ಮಾಡಲಿ. ಸೊ ಎಲ್ಲಾರು ಎಲ್ಲಾನು ಬೇಡಿಕೆಗಳು ನಿಮಗೆ ಎಷ್ಟಿದೆ ಅದೇ ರೀತಿ ನಿಮ್ಮ ವ್ಯಕ್ತಿಗೂ ಇದೆ. ಸೊ ಖಂಡಿತ ನಿಮ್ಮ ಒಂದು connection it's something very soulmate connection ಅಂತ ಹೇಳ್ತೀನಿ. ಸೊ ಸೋಲ್ಮೇಟ್ ಕನೆಕ್ಷನ್ ಅಲ್ಲಿ ನೀವಿದ್ದೀರಾ. ಸೊ ಹಾಗಾಗಿ ನಿಮ್ಮಿಬ್ರು ಮಧ್ಯ ಕೆಲವೊಂದು ಸಣ್ಣ ಪುಟ್ಟ ಜಗಳ ಆದ್ರೂ ನೀವಿಬ್ರು ಒಟ್ಟಿಗೆ ಇರ್ತೀರಾ. ಸೊ ಮುಂದೆ ಬರುವಂತ ದಿನಗಳಲ್ಲಿ ಯಾರೆಲ್ಲ ಇನ್ನು ಮದ್ವೆ ಆಗಿಲ್ಲ, ಸೊ ತುಂಬಾ ಆಸೆ ಪಡ್ತಾ ಇದ್ರ ಮದ್ವೆ ಆಗ್ಬೇಕು ಅಂತ, ಸೊ ಖಂಡಿತ ನಿಮ್ಮ ವ್ಯಕ್ತಿ ಕಡೆಯಿಂದ ನಿಮ್ಗೆ ಮ್ಯಾರೇಜ್ ಕಮಿಟ್ಮೆಂಟ್ ಇದೆ. ಅಂಡ್ ಎಲ್ಲೋ ಒಂದ್ ಕಡೆ ನಿಮ್ಮ ಕ್ಯಾಸ್ಟೇ ಬೇರೆ, ಅವರ ಕ್ಯಾಸ್ಟೇ ಬೇರೆ, ರಿಲಿಜಿಯನ್ ಬೇರೆ, ನಿಮ್ಮ ರಿಲಿಜಿಯನ್ ಬೇರೆ, ಟ್ರೆಡಿಷನಲ್ ಎಲ್ಲಾನು ಬೇರೆ ಬೇರೆ. ಬಟ್ ಆದ್ರೂ ಕೂಡ ನಿಮ್ಮ ವ್ಯಕ್ತಿ ನಿಮಗೋಸ್ಕರ ರಿಸ್ಕ್ನ ತಗೊಳ್ತಾರೆ, ಅವರ ಮನೆಯವ್ರನ್ನ ಎದುರಾಕೊಳ್ಳೋಕ್ಕೂ ರೆಡಿ ಇರ್ತಾರೆ. ಸೊ I think ಈ ಒಂದು ವ್ಯಕ್ತಿಗೆ ನೀವು ತುಂಬಾನೇ ಬೇಕಾಗಿದ್ರ, ನೀವು ಅವ್ರ ಲೈಫಲ್ಲಿ ತುಂಬಾನೇ ಇಂಪಾರ್ಟೆಂಟ್ ವ್ಯಕ್ತಿ. ಸೊ ಹಾಗಾಗಿ ತುಂಬಾನೇ ಫೈಟ್ ಮಾಡ್ತಾ ಇದ್ದಾರೆ. ಸೊ ಎಲ್ಲಾನು ಕೂಡ ಅವ್ರು ತ್ಯಾಗ ಮಾಡ್ಬೇಕಂತ ರೆಡಿ ಇದ್ದಾರೆ. ಸೊ ತ್ಯಾಗ in the sense it is not something like ನಿಮ್ಮನ್ನ ತ್ಯಾಗ ಮಾಡ್ತಾರೆ ಅಂತಲ್ಲ. ಸೊ ಕೆಲವೊಂದು ಅವ್ರ ಆಸೆಗಳಾಗಿರ್ಬೋದು, ಆಕಾಂಕ್ಷೆಗಳಾಗಿರ್ಬೋದು. ಸೊ ನೀವೇನ್ ಆಸೆ ಪಡ್ತಾ ಇದ್ರೆ ಅದೆಲ್ಲನೂ ಕೊಡೋದಿಕ್ಕೆ ಅವ್ರ ಅವ್ರ ಆಸೆಗಳನ್ನ ಸ್ಯಾಕ್ರಿಫೈಸ್ ಮಾಡ್ತಾರೆ ಅಂತ ಹೇಳ್ಬೋದು. ಸೊ ಡೆಫಿನೆಟ್ಲಿ ಮುಂದೆ ಬರುವಂತ ದಿನಗಳಲ್ಲಿ ನಿಮಗೆ ನಿಮ್ಮ ಒಂದು ಎಲ್ಲಾ ಪ್ರಶ್ನೆಗೆ ಉತ್ತರಗಳು ಸಿಗತ್ತೆ. ನಿಮ್ಮ ವ್ಯಕ್ತಿ ನಿಮ್ಮನ್ನ ಪ್ರೀತಿ ಮಾಡೋದನ್ನ ನೀವು ನೋಡ್ತೀರಾ, ನಿಮ್ಮ ವ್ಯಕ್ತಿ ನಿಮ್ಮ ಮೇಲೆ ಕೇರ್ ಮಾಡೋದನ್ನ ನೋಡ್ತೀರಾ. ಅಂಡ್ ಫಾರ್ ನಾವ್ ಇವಾಗ ಅಷ್ಟೊಂದೇನು ಒಳ್ಳೆ ಎನರ್ಜಿಯಲ್ಲಿ ಇಲ್ಲ, ಬಟ್ ಮುಂದೆ ಬರುವಂತ ದಿನಗಳಲ್ಲಿ ಇದೆಲ್ಲಾನು ಸರಿ ಹೋಗಿ ನಿಮ್ಮ ಕನೆಕ್ಷನ್ ಹೀಲ್ ಆಗತ್ತೆ. ಸೊ ಪಾಸಿಟಿವ್ ಆಗಿರಿ, ಬಿಲೀವ್ ಮಾಡಿ ಅಂತ ಹೇಳ್ತೀನಿ. ಸೊ ಯಾರೆಲ್ಲ ಮ್ಯಾರೇಜ್ ಕಮಿಟ್ಮೆಂಟ್ಗೆ ಸಿಗಬೇಕು ರೆಡಿ ಇದ್ದೀರಾ, I think definitely ಮುಂದೆ ಬರುವಂತ ದಿನಗಳಲ್ಲಿ ಮ್ಯಾರೇಜಸ್ ಮ್ಯಾರೇಜಸ್ ಎನರ್ಜೀಸ್ ನನ್ಗೆ ಕಾಣಿಸ್ತಾ ಇದೆ. ಅಂಡ್ ನಿಮ್ಮ ವ್ಯಕ್ತಿ ತುಂಬಾನೇ ವೇಟ್ ಮಾಡ್ತಾ ಇದ್ದಾರೆ ಒಂದೊಳ್ಳೆ ಟೈಮ್ಗೋಸ್ಕರ. ಒಂದೊಳ್ಳೆ ಟೈಮಲ್ಲಿ ಎಲ್ಲಾನು ಸರಿ ಮಾಡಿಕೊಂಡು ನಾವಿಬ್ರು ಒಂದ ಒಂದಕ್ಕೆ ಹೊಂದಾಣಿಕೆಯಿಂದ ನಾವು ಫ್ಯೂಚರ್ಗೆ ಕಾಲಿಡಬೇಕು ಅಂತ. ಸೊ ತುಂಬಾನೇ ಆಸೆ ಇದೆ. I think ನಿಮ್ಮಿಬ್ರ ಮಧ್ಯೆ ತುಂಬಾನೇ ಫಿಸಿಕಲಿ ಎಮೋಷನಲ್ ಬಾಂಡಿಂಗ್ ಇದೆ. So that is very unconditional ಅಂತ ಹೇಳ್ಬೋದು. ಸೊ ನಿಷ್ಕಲ್ಮಶವಾದಂಥ ಪ್ರೀತಿ, ನಿಷ್ಕಲ್ಮಶವಾದಂಥ ವ್ಯಕ್ತಿಗಳು ನೀವಿಬ್ರು. ಸೊ ಹಾಗಾಗಿ ನಿಮ್ಮಿಬ್ರ ಮಧ್ಯೆ ಕೆಲವೊಂದು ಸತಿ ಅದು ಜಗಳ, ಕಾನ್ಫ್ಲಿಕ್ಟ್ಸ್ ಆಗುತ್ತೆ. ಬಟ್ ಬಿ ಪಾಸಿಟಿವ್, ಎಲ್ಲಾನು ಕೂಡ ಸರಿ ಹೋಗುತ್ತೆ. ನಿಮ್ಮ ಜ ನಿಮ್ಮ ಒಂದು ಕನೆಕ್ಷನ್ ಅಲ್ಲಿ ಯಾವುದೇ ಥರ್ಡ್ ಪಾರ್ಟಿ ಸಿಚುಯೇಷನ್, ಯಾವುದೇ ಥರ್ಡ್ ಪಾರ್ಟಿ ಸಿಚುಯೇಷನ್ ಇನ್ಫ್ಲೂಯೆನ್ಸ್ ಆಗಿರ್ಬೋದು, ಎಲ್ಲನೂ ಸರಿ ಹೋಗಿ ನಿಮ್ಮ ಕನೆಕ್ಷನ್ಗೆ ಒಂದು ಅರ್ಥ ಸಿಕ್ಕೇ ಸಿಗತ್ತೆ ಅಂತ ಹೇಳ್ತಾ thank you so much guys.
ಓಕೆ ಗೈಸ್, ಯಾರೆಲ್ಲ ಅಮೆಥಿಸ್ಟ್ನ ಚೂಸ್ ಮಾಡ್ಕೊಂಡಿದ್ದೀರಾ, ಸೊ ಇವಾಗ ನೋಡೋಣ ನಿಮ್ಮ ಒಂದು ಕನೆಕ್ಷನ್ ಮುಂದೆ ಬರುವಂತ ದಿನಗಳಲ್ಲಿ ಏನೆಲ್ಲ ಬದಲಾವಣೆಗಳಾಗತ್ತೆ ನಿಮ್ಮ ಸಂಬಂಧದಲ್ಲಿ ಅಂತ ಸೊ ತಿಳ್ಕೊಳ್ಳೋಣ. I am sorry guys, ನನ್ನ ವಾಯ್ಸ್ ಸ್ವಲ್ಪ ಕಿಚ್ ಕಿಚ್ ಆಗ್ತಾ ಇದೆ because of work, because of some problems and all. Okay, so ಸ್ವಲ್ಪ ವಾಯ್ಸ್ ಅಡ್ಜಸ್ಟ್ ಮಾಡ್ಕೊಳ್ಳಿ. Okay, so page of cups ಬರ್ತದೆ bottom of the card. Okay fine. So second ಪೈಲ್ನ ಯಾರೆಲ್ಲ ಚೂಸ್ ಮಾಡ್ಕೊಂಡಿದ್ರ, I have page of cups, eight of pentacles and I have eight of wands, seven of wands. Okay, wow, ten of cups, king of swords and four of swords. Okay, so guys, ಮುಂದೆ ಬರುವಂತ ದಿನಗಳಲ್ಲಿ I think ನಿಮ್ಮಿಬ್ಬರ ಮೇಲೆ ನಿಮ್ಮಿಬ್ಬರ ಒಂದು ಕನೆಕ್ಷನ್ ತುಂಬಾ ತುಂಬಾನೇ ಚೆನ್ನಾಗಿದೆ ಅಂತ ಹೇಳ್ಬೋದು. I think ನಿಮ್ಮ ವ್ಯಕ್ತಿ ನಿಮಗೋಸ್ಕರ ತುಂಬಾನೇ ಕಷ್ಟ ಪಡ್ತಾ ಇದ್ದಾರೆ, ವರ್ಕ್ ಮಾಡ್ತಾ ಇದ್ದಾರೆ, ಹಾರ್ಡ್ ವರ್ಕ್ ಮಾಡ್ತಾ ಇದ್ದಾರೆ. I think ನಿಮ್ಮ ವ್ಯಕ್ತಿನೇ ಹುಟ್ಟಿರೋದು ನಿಮಗೋಸ್ಕರನೇ ಅಂತ ಹೇಳ್ತೀನಿ. I think you guys are made for each other. ಯಾಕೆಂತಂದ್ರೆ ನಿಮ್ಮಿಬ್ರ ಮಧ್ಯೆ ಒಳ್ಳೆ ಕಂಪ್ಯಾಟಬಿಲಿಟಿ ಇದೆ, ಒಳ್ಳೆ ಅಂಡರ್ಸ್ಟ್ಯಾಂಡಿಂಗ್ಸ್ ಇದೆ, ಒಳ್ಳೆ ನಿಮ್ಮಿಬ್ರ ಮಧ್ಯೆ ತುಂಬಾ ತುಂಬಾ ಆನೆಸ್ಟಿನ ನೋಡ್ತಾ ಇದ್ದೀನಿ, ಲಾಯಲ್ಟಿನ ನೋಡ್ತಾ ಇದ್ದೀನಿ. ಸೊ ಒಬ್ರನ್ನ ಬಿಟ್ಟು ಇನ್ನೊಬ್ರು ಇರಲ್ಲ, ಇನ್ನೊಬ್ರು ಬಿಟ್ಟು ಒಬ್ರು ಇರಲ್ಲ. ಸೊ ಪರಸ್ಪರ ನಿಮ್ಮಿಬ್ರ ಮಧ್ಯೆ ಒಳ್ಳೆ ಬಾಂಡಿಂಗ್ ಇದೆ, ಎಮೋಷನಲ್ ಬಾಂಡಿಂಗ್ ಇದೆ. There is more than ತುಂಬಾ ಹುಚ್ಚು ಪ್ರೀತಿ ಇದೆ ನಿಮ್ಮಿಬ್ರ ಮಧ್ಯ. ಅದು ಮುಂದೆ ಬರುವಂತ ದಿನಗಳಲ್ಲೂ ಕೂಡ ಅದು ಕಂಟಿನ್ಯೂ ಆಗ್ತಾ ಬರುತ್ತೆ ಅಂತ ಹೇಳ್ಬೋದು. ಸೊ I think ನಿಮ್ಮ ಕನೆಕ್ಷನ್ ಇವಾಗ ಟ್ವಿನ್ ಫ್ಲೇಮ್ ಕನೆಕ್ಷನ್ ಅಲ್ಲಿ ಇದೆ. I think you are in a twin flame connection. I am strongly getting that energy. ನೀವಿಬ್ರು ಟ್ವಿನ್ ಫ್ಲೇಮ್ ಅಲ್ಲಿ ಇದ್ದೀರಾ, ಟ್ವಿನ್ ಫ್ಲೇಮ್ ಕನೆಕ್ಷನ್ ಅಲ್ಲಿ ಇದ್ದೀರಾ. ಸೊ ಹಾಗಾಗಿ ನೀವು ಎಷ್ಟೇ ದೂರ ಹೋಗ್ತಾ ಇದ್ರು ಆ ಒಂದು ವಿಧಿ ನಿಮ್ಮನ್ನ ಹತ್ರ ಕರ್ಕೊಂಡೇ ಬರ್ತಾನೆ ಇದೆ. ಸೊ I think ನೀವು ತುಂಬಾ ಸತಿ ಇನಿಷಿಯಲ್ ಡೇಸ್ ಅಲ್ಲೆಲ್ಲ ಈ ಒಂದು ವ್ಯಕ್ತಿ ಜೊತೆಗೆ ನನ್ನ ಕನೆಕ್ಷನ್ ಹಿಂಗೆ ಮುಂದುವರಿಯುತ್ತಾ, ಇದೇ ರೀತಿ ನಾವಿಬ್ರು ಹೊಂದಾಣಿಕೆಯಿಂದ ಇರ್ತೀವ, ನಾವಿಬ್ರು ದೂರ ಆಗ್ತೀವ, I think ನಿಮ್ಗೆ ಆ ನಂಬಿಕೆನೇ ಇರ್ಲಿಲ್ಲ ಈ ಒಂದು ವ್ಯಕ್ತಿ ಜೊತೆ ಇಷ್ಟೆಲ್ಲ ನನ್ನ ನನ್ನ ಕನೆಕ್ಷನ್ ಇಂಪ್ರೂವೈಸ್ ಆಗತ್ತೆ ಅಂತ. ಬಟ್ ಬರ್ತಾ ಬರ್ತಾ ನೀವಿಬ್ರು ತುಂಬಾನೇ ಹಚ್ಕೊಳ್ತಾ ಇದ್ರ, ತುಂಬಾ ಪ್ರೀತಿ ಮಾಡ್ತಾ ಇದ್ರ, ತುಂಬಾ ತುಂಬಾ ನಿಷ್ಕಲ್ಮಶವಾದ ಪ್ರೀತಿ ನಿಮ್ಮಲ್ಲಿದೆ. ಬಟ್ ಡೆಫಿನೆಟ್ಲಿ ಗೈಸ್, ಅದು ಮುಂದೆ ಬರುವಂತ ದಿನಗಳಲ್ಲೂ ಕೂಡ ನಿಮ್ಮ ಮೇಲೆ ಇನ್ನೂ ನಿಮ್ಮ ವ್ಯಕ್ತಿಗೆ ಪ್ರೀತಿ ಹೆಚ್ಚಾಗತ್ತೆ, ರೊಮ್ಯಾನ್ಸ್ ಹೆಚ್ಚಾಗತ್ತೆ, ಖುಷಿ ಹೆಚ್ಚಾಗತ್ತೆ. I think this is the right time to get marry ಅಂತಾನೂ ಕಾಣಿಸ್ತಾ ಇದೆ. ಸೊ I think ಯಾರೆಲ್ಲ ಇನ್ನೂ ಮದುವೆ ಆಗಿಲ್ಲ ಅಥವಾ ಮದುವೆ ಆಗಿನೂ ಕೂಡ ನೀವಿಬ್ರು ದೂರ ಇದ್ರೆ, I think this is the time to get marry and this is the right time to be together ಅಂತ ನಂಗೆ ಕಾಣಿಸ್ತಾ ಇದೆ. ಸೊ ಮುಂದೆ ಬರುವಂತ ದಿನಗಳಲ್ಲಿ ಈ ಒಂದು ವ್ಯಕ್ತಿ ನಿಮ್ಗೆ ಮ್ಯಾರೇಜ್ ಕಮಿಟ್ಮೆಂಟ್ ಕೊಡ್ತಾ ಇದ್ದಾರೆ. ಒಂದು ಟೆನ್ ಆಫ್ ಕಪ್ಸ್ ಒಂದು ಕಂಪ್ಲೀಷನ್ ನ ನೋಡ್ತಾ ಇದ್ದೀನಿ. ಸೊ I think ನೀವು ತುಂಬಾ ಆಸೆ ಪಡ್ತಾ ಇದ್ದೀರಾ. ಲೈಕ್ ಇನ್ನೂ ಎಷ್ಟು ವರ್ಷಗಳು ನಾವ್ ಹಿಂಗೆ ಇರಬೇಕು, ಇನ್ನೂ ಎಷ್ಟು ವರ್ಷ ಅಂತ ನಾವಿಬ್ರು ಒಂಟಿಯಾಗಿ ಇರಬೇಕು. ಸೊ ನಾವಿನ್ನು ಕನೆಕ್ಷನ್ ಅಲ್ಲಿ ಇಷ್ಟು ವರ್ಷದಿಂದ ನಾವಿಬ್ರು ಸಂಬಂಧದಲ್ಲಿ ಇದ್ದೀವಿ, ಪ್ರೀತಿ ಮಾಡ್ತಾ ಇದೀವಿ, ಒಬ್ರಿಗೊಬ್ರು ಬಿಟ್ಟಿರೋಕ್ ಆಗದಿರೋಷ್ಟು ಬಾಂಡಿಂಗ್ ಇದೆ. ಇನ್ನು ಯಾವಾಗ ನನ್ನ ವ್ಯಕ್ತಿ ಮ್ಯಾರೇಜ್ ಆಗ್ತಾರೆ, ಯಾವಾಗ ಮದ್ವೆ ಆಗ್ತಾರೆ, ಯಾವಾಗ ಯಾವಾಗ ಅಂತ ನೀವು ಕೂಡ ತುಂಬಾನೇ ಫ್ರಸ್ಟ್ರೇಷನ್ ಆಗ್ತಾ ಇದ್ರ, ತುಂಬಾನೇ ಸ್ಟ್ರೆಸ್ ಆಗ್ತಾ ಇದ್ರ. ಸೊ ನಿಮ್ಮ ನಿಮ್ಮಿಬ್ಬರ ಮಧ್ಯೆ ಏನಾದ್ರೂ ಜಗಳ ಆಗುತ್ತೆ ಅಂದ್ರೆ ಒಂದು ಮ್ಯಾರೇಜ್ಗೋಸ್ಕರನೇ ಜಗಳ ಆಗ್ತಾ ಇದೆ ಅಂತ ಹೇಳ್ಬೋದು. ಸೊ ಡೆಫಿನೆಟ್ಲಿ ಗೈಸ್, ನಿಮ್ಮ ವ್ಯಕ್ತಿ they are going to propose you in front of everyone ಅಂತ ನಾನು ನೋಡ್ತಾ ಇದ್ದೀನಿ. So I am getting the vision card like ನೀವಿಬ್ಬರು, ನಿಮ್ಮ ವ್ಯಕ್ತಿ ನಿಮಗೆ ಮುಂದೆ ಬರುವಂಥ ದಿನಗಳಲ್ಲಿ they are planning to give a surprise. And ಆ ಒಂದು ಸರ್ಪ್ರೈಸಸ್ ಅಲ್ಲಿ ಎಲ್ಲರ ಮುಂದೆ ನಿಮ್ಮ ವ್ಯಕ್ತಿ ನಿಮಗೆ ಪ್ರಪೋಸ್ ಮಾಡ್ತಾರೆ ಆ್ಯಂಡ್ ಮ್ಯಾರೇಜ್ ಕಮಿಟ್ಮೆಂಟ್ನ ಎಲ್ಲರ ಮುಂದೆನೇ ಅನೌನ್ಸ್ ಮಾಡ್ತಾರೆ. ಸೊ it doesn't matter ಅವ್ರ ಮುಂದೆ ಯಾರ್ಯಾರು ಇರ್ತಾರೆ, ಅವರು ನಿಮ್ಮ ಬಗ್ಗೆ ಹೇಳ್ತಾರೆ. ಲೈಕ್ ಏನೋ ನಾನು ಇಷ್ಟು ಇಷ್ಟು ವರ್ಷಗಳ ಕಾಲ ಈ ಒಂದು ವ್ಯಕ್ತಿ ಜೊತೆಗೆ ನಾನು ಪ್ರೀತಿ ಮಾಡ್ತಾ ಇದ್ದೀನಿ, I want to get married to him, I want to get married to her, this is the right person in my life, ಈ ಥರದ್ದೆಲ್ಲನೂ ಕೂಡ ಹೇಳಬೇಕು, ಹೇಳ್ತಾರೆ. ಅದೆಲ್ಲನೂ ಕೂಡ ಅವರು ಪ್ಲಾನ್ ಮಾಡ್ಕೊಳ್ತಾರೆ. I'm strongly getting that vision ಅಂತಾನೆ ನಂಗೆ ಕಾಣಿಸ್ತಾ ಇದೆ. So definitely guys, your I think ನಿಮ್ಮ ವ್ಯಕ್ತಿ ನಿಮ್ಮ ಜೊತೆಗೆ ತುಂಬಾನೇ ಮಾತುಕತೆ ಮಾಡ್ತಾರೆ, ಕಮ್ಯುನಿಕೇಶನ್ ಮಾಡ್ತಾರೆ. ಆ್ಯಂಡ್ ಇಲ್ಲಿ ಫ್ಯಾಮಿಲಿ ಗೆಟ್ ಟುಗೆದರ್ ಕೂಡ ನಾನು ನೋಡ್ತಾ ಇದ್ದೀನಿ. So I am strongly getting all this energy from my intention very purely ಅಂತ ನಾನು ಹೇಳ್ಬೋದು. So this is not something like it's not simple as it is. So ನಿಮ್ಮ ಕನೆಕ್ಷನ್ಗೆ ನೀವು ತುಂಬಾನೇ ಕಷ್ಟಪಟ್ಟಿದ್ರ, ಸ್ಯಾಕ್ರಿಫೈಸ್ ಮಾಡಿದ್ರ, ಎಲ್ಲಾರನ್ನೂ ನೀವು ಕಳ್ಕೊಂತಾ ಬಂದಿದ್ರೆ ಈ ಒಂದು ವ್ಯಕ್ತಿಗೋಸ್ಕರ, but it is all going to be worth it ಅಂತ ನಾನು ಹೇಳ್ಬೋದು. ಸೊ ಡೆಫಿನೆಟ್ಲಿ ಪಾಸಿಟಿವ್ ಆಗಿರಿ, ನಿಮ್ಮನ್ನ ನೀವು ಬಿಲೀವ್ ಮಾಡಿ ಎಲ್ಲೋ ಒಂದು ಕಡೆ. ಸೊ ನಿಮ್ಮ ವ್ಯಕ್ತಿನ ನೀವು ಪ್ರೀತಿ ಮಾಡ್ತಾ ಇದ್ರ, ಬಟ್ ನಿಮ್ಮನ್ನ ನೀವು ಪ್ರಿಯಾರಿಟೈಸ್ ಮಾಡೋದೇ ಮರಿತಾ ಇದ್ದೀರಾ ಅಂತ ಹೇಳ್ಬೋದು. ಸೊ ನಿಮಗೆ ನೀವು ಎಷ್ಟು ಇಂಪಾರ್ಟೆಂಟು ನಿಮ್ಮ ವ್ಯಕ್ತಿಗೂ ಕೂಡ ಅಷ್ಟೇ ಇಂಪಾರ್ಟೆಂಟ್ ಆಗುತ್ತೆ. ಸೊ ನಿಮ್ಮ ಪ್ರೀತಿನ, ನಿಮ್ಮ ವ್ಯಕ್ತಿನ ಬರೀ ಪ್ರೀತಿ ಮಾಡೋದಲ್ಲ, ಸೊ ನಿಮ್ಮನ್ನ ನೀವು ಪ್ರೀತಿ ಮಾಡ್ಕೊಳ್ಬೇಕಾಗತ್ತೆ, ನಿಮ್ಗೂ ಒಂದು ಸ್ವಲ್ಪ ಟೈಮ್ ಕೊಡ್ಬೇಕಾಗತ್ತೆ. So I think you are in a twin flame journey. So definitely ನಿಮ್ಮ ಕನೆಕ್ಷನ್ ಇನ್ನೂ ಡೀಪ್ ಆಗಿ ಚೇಂಜಸ್ ಆಗತ್ತೆ. There is a happiness fully loaded ಅಂತ ಹೇಳ್ಬೋದು. ಒಂದು ಡಿವೈನ್ ಟೈಮಿಂಗ್ ಇದೆ, ಆ ಒಂದು ಡಿವೈನ್ ಟೈಮಿಂಗ್ ಅಲ್ಲಿ ನೀವೇನೆಲ್ಲ ಮ್ಯಾನಿಫೆಸ್ಟ್ ಮಾಡ್ತಾ ಇದ್ರ ಅದೆಲ್ಲನೂ ಕೂಡ ಫುಲ್ಫಿಲ್ ಆಗತ್ತೆ. So I think I am strongly getting that energy. ನಿಮ್ಮಿಬ್ರು ಮಧ್ಯ ತುಂಬಾ ತುಂಬಾ ಪ್ರೀತಿ ಇದೆ. ಆ ಒಂದು ಪ್ರೀತಿ ಇನ್ನೂ ಹೆಚ್ಚಾದಾಗ ಸೊ ಇನ್ನೂ ನಿಮ್ಮಿಬ್ರು ಮಧ್ಯ ಬೇರ್ಪಡ್ಸಕ್ ಆಗದಿರೋಷ್ಟು ಋಣಾನುಬಂಧ ಸೇರ್ಕೊಂಡಿದೆ. ಸೊ ಆ ಒಂದು ಋಣನ ಯಾವತ್ತಿಗೂ ಒಬ್ರಿಗೊಬ್ರು ಫುಲ್ಫಿಲ್ ಮಾಡ್ಕೊಳಕ್ಕಾಗಲ್ಲ. This all your good deeds, good karmas and ಇದೆಲ್ಲಾನು ಕೂಡ ನೀವು ಈ ಒಂದು ಜನ್ಮದಲ್ಲಿ ಅನುಭವಿಸ್ಬೇಕಂತ God has gifted you this connection. So definitely ನಿಮಗೆಲ್ಲ ಒಳ್ಳೇದೇ ಆಗತ್ತೆ. ಪಾಸಿಟಿವ್ ಆಗಿರಿ, ಬಿಲೀವ್ ಮಾಡಿ, ಟ್ರಸ್ಟ್ ಮಾಡಿ. ಸೊ ನೀವು ಟ್ರಸ್ಟ್ ಮಾಡಿ ಬಿಲೀವ್ ಮಾಡ್ರೆ I think anything, nothing is impossible. So ನಿಮ್ಮನ್ನ ನೀವು ಬಿಲೀವ್ ಮಾಡಿ, ಸೊ ವರ್ಕ್ ಕಡೆಗೆ ಗಮನ ಕೊಡಿ ಅಂತ ಹೇಳ್ತಾ, ಸೊ ನಿಮ್ಮ ಕನೆಕ್ಷನ್ ಅಲ್ಲಿ ನಿಮ್ಮ ವ್ಯಕ್ತಿಯ ಎಫರ್ಟ್ಸ್ ಅಂಡ್ ಎಲ್ಲನೂ ಕೂಡ ಇನ್ನು ಮುಂದೆ ಹೆಚ್ಚಾಗತ್ತೆ ಅಂತ ಹೇಳ್ಬೋದು. ಸೊ ಎಸ್ ಗೈಸ್, ಇದಾಗಿತ್ತು ನಿಮ್ಮ card reading. ಇಷ್ಟ ಆಗಿದ್ರೆ, ರೆಸೊನೇಟ್ ಆಗಿದ್ರೆ ಖಂಡಿತ ಕಮೆಂಟಲ್ಲಿ ಕಮೆಂಟಲ್ಲಿ ತಿಳಿಸೋದು ಮಾತ್ರ ಮರೆಯಕ್ಕೆ ಹೋಗ್ಬೇಡಿ. So God bless you and take care guys.